ಅಯ್ಯೋ, ನಿಮ್ಮೆಲ್ಲರ ಕಾರ್ಯದಿಂದ ಧನ್ಯವಾದ ಕೊಡ್ತೇವೆ ನಾವು ಶಿವಗೆ. ಮತ್ತೆ ಎಲ್ಲ ದೇವರು, ನಮ್ದು ಎಂತ ಇಲ್ಲ, ನಾವೆಂತ ಹೇಳಿದ್ರೆ ಇಲ್ಲ ನಮಗೆ.
ಅಲ್ಲ, ಈಗ ಪೊಲೀಸ್ ವರ್ಕ್ ಬಗ್ಗೆ ನಿಮ್ಗೇನು ಅನಿಸ್ತು?
ಖುಷಿಯಾಗಿದೆ,
ಖುಷಿಯಾಗಿ
ಹ್ಮ್ ಹ್ಮ್
ಧೈರ್ಯ ಸಿಕ್ಕಿದೆ ಮನಸ್ಸಿಗೆ. ನಮ್ಮ ಡಿಪಾರ್ಟ್ಮೆಂಟ್ ಅಷ್ಟು
ಸಂತೋಷ ಅವರು ಬಂದು ನಮ್ಗೆ ಒಳ್ಳೆ ಇದು ಮಾಡಿದ್ರು. ಯಾರಂತ ಗೊತ್ತಿಲ್ಲ ನಂಗೆ, ನಾನು ನೋಡ್ಲಿಲ್ಲ ಫಸ್ಟ್ ಟೈಮ್.
ಅಲ್ಲ, ಪೊಲೀಸರು ಎಲ್ಲರೂ ಯಾವ
ಅಲ್ಲ. ಇವಾಗ ಸುನೀಲಮ್ಮ ನಮ್ಗೆ ಅಧಿಕ
ಯಾರಂತ
ವರ್ಕ್
ಆಯ್ತು
ಗೊತ್ತಿಲ್ಲ ನಂಗೆ.
ಪೊಲೀಸರು.
ಆಕ್ಚುಲಿ, ನಮ್ಗೆ ಯಾರು ಗೊತ್ತಿಲ್ಲ.
ದೇವಸ್ಥಾನದಲ್ಲಿ ಹೇಳಿತ್ತಲ್ಲ,
ಫಸ್ಟ್ ನಮಗೆ ಗೊತ್ತಿಲ್ಲ, ಫಸ್ಟ್ ಬರುವಾಗ ಎಂತದ್ದು ಗೊತ್ತಿಲ್ಲ ಸರ್.
ಹಾ
ದೇವಸ್ಥಾನದಲ್ಲಿ ಹೇಳಿದ್ರು
ಮತ್ತೆ ಅವರು ಸಿವಿಲ್ ಅಂತ ಬಂದಿರಲ್ಲ, ಯಾರು ಗೊತ್ತಿಲ್ಲ ನಮ್ಗೆ.
ಹಾ
ಅದಕ್ಕೆ ಮೊದಲು ಎರಡು ಮೂರು ಜನ ಬಂದಿದ್ದಾರೆ ಹೀಗೆ.
ಹಾ
ಮತ್ತೆ ಅವ್ರು ಹೇಳಿದ್ರು ಎಂತದ್ದು ಮುಚ್ಚುಮರೆ ಮಾಡಬೇಡಿ, ಎಲ್ಲ ಕೊಡಿ ಅಂತ ಹೇಳಿ ಮತ್ತೆ ನಾವೆಲ್ಲ ಅವರಿಗೆ ವ್ಯವಸ್ಥೆ ಮಾಡಿದ್ದೇವೆ.
ಹ್ಮ್
ಸಿಗ್ತದಂತ ಹೇಳಿತ್ತ ದೇವಸ್ಥಾನ.
ಹೌದು, ಅವ್ರು ಹೇಳಿದ್ರು ನೀವು
ಹ್ಮ್
ನಂಗೆ ಎಂತ ಅಂತ ಎಲ್ಲರೂ ಹೀಗೆ ಹೇಳುದಿತ್ತು.
ಎಂತ ಬೇಡ ಅಂತ ಹೇಳಿ.
ಮತ್ತು ರಾತ್ರಿ ನಾನು ಇವ್ರು ಹೇಳಿದ್ರು ಹೀಗೆ ಬಂದಿದ್ರಂತ.
ಹ್ಮ್
ಆದ್ರೆ ನಂಗೆ ಅವ್ರ ಹತ್ರ ಮಾತಾಡ್ಬೇಕು, ಫೋನ್ ಮಾಡಿ ಕೊಡಿ ಅಂತ ಹೇಳಿದ್ರು. ನಾನು ಡೀಟೇಲ್ಸ್ ಎಲ್ಲ ಹೇಳಿದೆ, ನೀವು ಹೇಳಿದ್ದು ಒಳ್ಳೇದಾಯ್ತು ಅಂತ ಹೇಳಿದ್ರು.
ಹ್ಮ್ ಹ್ಮ್ ನಿಮ್ಮ ಹುಡುಗ ನಿಮ್ಗೆ ಸಿಕ್ಕಿದ, ನಮಗೆಲ್ಲ ಎಸ್ಪೆಷಲ್.
ಬೈ ಪ್ರಭಾಕರ್ ಮುಂಕೂರು, ತಾರೀಕು 6/12/2012 ಡಿಸೆಂಬರ್ ಸಾಯಂಕಾಲ ನನ್ನ ಮಗ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಮನೆಯಿಂದ ಇದು ಹೊರಟೋದ. ನಮಗೆ ಅದರ ವಿಷಯ ಅಂತೂ ಗೊತ್ತಿರಲಿಲ್ಲ. ನಮಗೆ ನಮ್ಮ ಪರಮೇಶ್ವರನೇ ಇದ್ದರು, ಅವರನ್ನು ಫೋನ್ ಮಾಡಿದ್ರು, ನಿಮ್ಮ ಮಗನಿಗೆ ಬಸ್ಸಲ್ಲಿ ನಾನು ನೋಡಿದೆ, ಇನ್ನೇ ಬಸ್ಸಲ್ಲಿ ನನ್ನ ನೋಡಿ ಅವನು ಇಳಿದ ಕೆಳಗೆ, ಇನ್ನೊಂದು ಬಸ್ಸಲ್ಲಿ ಬರ್ಬೋದು, ಅವನಿಗೆ ಫಾಲೋ ಮಾಡಿ ಅಂತ ಹೇಳಿದರು. ನಾವು ಎಣಿಸಿದೆ ಎಲ್ಲಿಯಾದ್ರೂ ಅವನ ಫ್ರೆಂಡ್ಸ್ ಮನೆಗೆ ಹೋಗಿರ್ಬೋದು ನೋಡಿಸಿ ಅಂತ. ನಾವು ಅಲ್ಲಿಯ ಉಪಾಧ್ಯಾಯರಿದ್ದರು, ಅವನು ಕ್ಲಾಸ್ ಟೀಚರ್ ಪ್ರಭಾಕರ್ ಶೆಟ್ಟಿ ಅಂತೇಳಿ, ಅವರನ್ನು ಕರ್ಕೊಂಡು ನಾವೆಲ್ಲ ನಾಲ್ಕೈದು ಮನೆ ನೋಡಿದೆವು. ಇದು ನಮಗೆ ಸುಳಿವು ಸಿಗಲಿಲ್ಲ. ನಂತರ ಅಲ್ಲಿ ಜಾರಿಗೆಗಟ್ಟೆ ಅಂತ ಉಂಟು ಮುಂಡ್ಕೂರಿಂದ ಒಂದು ಕಿಲೋಮೀಟರ್ ಮುಂದೆ. ಅಲ್ಲಿ ರಿಕ್ಷಾದ ಒಬ್ಬ ಕ್ರಿಶ್ಚಿಯನ್ ಒಬ್ಬ ಹೇಳಿದ, ನಿಮ್ಮ ಮಗ ವಿಘ್ನೇಶ್ವರ ಬಸ್ನಲ್ಲಿ ಮಂಗಳೂರು ಹೋಗಿದ್ದಾನೆ, ನೀವೆಲ್ಲ ನೋಡಿ ಅಂತ ಹೇಳಿದ. ಅದಕ್ಕೆ ನಾವು ಮಂಗಳೂರಿಗೆ ಹೋಗುವ ವ್ಯವಸ್ಥೆ ಮಾಡಬೇಕಾದ್ರೆ ಬಸ್ಸು 7 ಗಂಟೆಗೆ ಮುಟ್ತದೆ ಅಂತ ನಾವು 6 ಕಾಲಕ್ಕೆ ಇಲ್ಲಿಂದ ಹೋಗಿ ಕಟೀಲಿಗೆ ಕೈ ಮುಗಿದು ಕಟೀಲು ಹೇಳಿದರು, ದೇವರ ಪ್ರಾರ್ಥನೆ ಮಾಡಿ ಸಿಗ್ತಾನೆ ಅಂತೇಳಿ. ಅಲ್ಲಿ ಪ್ರಾರ್ಥನೆ ಮಾಡಿ ಸೀದಾ ಮಂಗಳೂರು ಹೋದೆವು. ಮಂಗಳೂರಲ್ಲಿ ವೆಂಕಟರಮಣ ದೇವಸ್ಥಾನ, ಕಾರ್ ಸ್ಟ್ರೀಟ್, ಅಲ್ಲಿ ಆ ದಿವಸ ಶನಿ ಪೂಜೆ ಇತ್ತು, ಶನಿವಾರ ದಿವಸ. ಅಲ್ಲಿ ಎಲ್ಲ ಇಲ್ಲಿ ಊಟ ಬಿಡಿ ಹೋಗಿದ್ದಾರೆ ನೋಡುವಂತ. ಮತ್ತೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹೋದೆವು, ಅಲ್ಲಿ ತಿರುಗಾಡಿ. ಮತ್ತೆ ರೈಲ್ವೆ ಸ್ಟ್ಯಾಂಡ್ ಎಲ್ಲ ನೋಡಿದೆವು, ಅಲ್ಲಿ ನಮಗೆ ಸುಳಿವು ಸಿಗಲಿಲ್ಲ. ಮತ್ತೆ ನಮ್ಮ ಫ್ರೆಂಡ್ಸ್ ಇದ್ರು, ನೀವು ಇನ್ನು ಹೋಗಿ ಮಾಲಲ್ಲೆಲ್ಲ ನೋಡ್ತೇವೆ, ಕೆಲಸ ಮಾಲಲ್ಲಿ ಅಲ್ಲಿ ಕೂತ್ಕೊಳ್ಳಿ ಮಕ್ಕಳು ಹೆದ್ರಿ ನೋಡ್ತೇವೆ ಅಂತ ಎಲ್ಲ ಹೇಳಿದ್ರು. ಮತ್ತೆ ನಾವು ಸೀದಾ ಮನೆಗೆ ಬಂದೆವು, 11 ಮನೆ ಬರೋ 12 ಆಗಿದೆ ಮಂಗಳೂರಿಗೆ. ಮತ್ತೆ ಅಲ್ಲಿಂದ ನಾವು ಮೊದಲ ದಿವಸ ದೇವರ ಚಿಂತನೆ ಶುರು ಮಾಡಿದೆವು.
ಅಲ್ಲಿಂದ ಅಲ್ಲಿಗೆ ಹೋದೆವು. ಇಲ್ಲಿ ಕಾರ್ಕಳ ನಮ್ಮ ಗ್ರಾಮಾಂತರ ಠಾಣೆಗೆ ಹೋಗಿ ಅಲ್ಲಿ ಕೇಸ್ ಫೈಲ್ ಮಾಡಿದೆವು. ಮತ್ತೆ ಅವನು ನಮ್ಮ ದೇವಸ್ಥಾನ ಕೇಳುವುದು, ಎಲ್ಲಿ ಅವರು ಬರ್ತಾನೆ, ನೀವು ಅದರ ಅವಶ್ಯಕತೆ ಇಲ್ಲ, ಒಂದು ಒಳ್ಳೆಯ ಜಾಗದಲ್ಲಿ ಇದ್ದಾನೆ ಅಂತ ಹೇಳ್ತಿದ್ರು. ಎಲ್ಲ ಮುಲ್ಕಿ ಸಂಬಂಧಿ ಕೇಳಿದೆವು, ಏನಾದ್ರು ಬರ್ತಾನೆ ಬರ್ತಾನೆ ಹೇಳಿದ್ರು. ಅದಕ್ಕೆ ದಿಢೀರಾಗಿ ನಾವು ಒಂದು ದಿವಸ ಪ್ರಾರ್ಥನೆ ಇಟ್ಟಿದ್ದೀವಿ ದೇವರ ಹತ್ರ. ಒಂದು ದಿವಸ ಬಂದೆವು, ಟೀಮ್ ಬಂದು ನನಗೆ ಒಂದು ಸದ್ಯಕ್ಕೆ ಆಯ್ತು, ಎಂತದ್ದು ಗೊತ್ತಿಲ್ಲ. ಫಸ್ಟ್ ನಾನು ಪೊಲೀಸರು ನಾವು ಮಾತಾಡೋದು ನಮಗೆ ಫಸ್ಟ್ ಕಾಂಟ್ಯಾಕ್ಟ್ ಕಮ್ಮಿ ಅಲ್ಲ. ಅದಕ್ಕೆ ನಾನು ಹತ್ರ ಎಂಥದ್ದು ಕೇಳಿದೆ, ಹೀಗೆ ನಿಮ್ಮ ಮಗ ಎಲ್ಲಿದ್ದಾರೆ ಹೀಗೆ ಎಲ್ಲ ಕೇಳಿದೆ. ಹಾಗೆ ಹೀಗೆ ವಿಷಯ ಹೇಳಿದೆ ಅವರಿಗೆ, ನಾವು ಬರ್ತೇವೆ ನಿಮ್ಮ ಅಂಗಡಿಗೆ, ನಮಗೆ ಮಾಹಿತಿ ಎಲ್ಲ ಬೇಕು ಅಂತ. ಆಯ್ತು ಹೇಳಿದ್ರು, ನಾವು FIR ಎಲ್ಲ ಕೊಡ್ತೇವೆ ಕಾರ್ಕಳದಲ್ಲಿ, ಅದೆಲ್ಲ ಬೇಡ, ನಿಮ್ಮ ಹತ್ರ ತಗೊಳ್ಳಿ, ನನಗೆ ನಾನೆಲ್ಲ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದೆ. ಆಯ್ತು ಅಂತ ನಾನು ಮನೆಗೆ ಹೋಗಿ ಅದು ಫೈಲ್ ಇತ್ತು ನಮ್ಮ ಹತ್ರ ಎಲ್ಲ, ಅದಕ್ಕೆಲ್ಲ ಹೇಳಿ ನಮಗೆ ಬೇಕಾದ ಎಷ್ಟು ಸಾಕು, ಮತ್ತೆ ಏನಾದ್ರು ಹೇಳ್ಬೇಕು, ನೀವು ಮುಂಚೆ ಮನೆ ಮತ್ತೆ ನಿನ್ನೆ ಶುಭ ವಾರ್ತೆ ಕೊಟ್ಟಿದ್ದಾರೆ, ಅದಕ್ಕೆ ನಾವು ತುಂಬ ಧನ್ಯವಾದ ಕೊಡ್ತೇವೆ ಇಡೀ ಡಿಪಾರ್ಟ್ಮೆಂಟಿಗೆ ಹಾಗೂ ನಿಮ್ಮ ಸರ್ಗೆ. ವೇ ಅಂತ ಟೀಮ್ ಅಂತ ವೇ ಟೀಮ್ ಅಂತ.
ನೀವೆಲ್ಲ ಮಾಡಿದ್ದು ಉಪಕಾರ ನಾನು ಮರೀಲಿಕ್ಕೆ.
ಎಲ್ಲ ಒಳ್ಳೇದೇ ಆಗಲಿ.
ಅನಂತಕೃಷ್ಣ ಪ್ರಭು ಅಂತೇಳಿ ನಾವು ಇವರು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೆ ನನ್ನ ಅಣ್ಣ ಜೀವಮಾನ ಇಡೀ ಇದು ಮಾಡಿದ್ದು ದೇವರ ಮೇಲೆ ನಂಬಿಕೆ. ಎಷ್ಟೋ ಪ್ರಶ್ನಾವರ್ಗಗಳು, ಅಜ್ಞಾನಗಳು, ದರ್ಶನಗಳು, ಎಷ್ಟೋ ಪ್ರಯತ್ನ ಪಟ್ಟರು. ವಸಂತ ಬಂಗೇರ್ ಇರುವಾಗ ವಸಂತ ಬಂಗೇರಿಂದ ನಾವು ಸುಮಾರು ಪ್ರಯತ್ನ ಪಟ್ಟೆವು. ಆದರೆ ಇಂಥ ದಕ್ಷ ಪೊಲೀಸ್ ಆಫೀಸರ್ಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಅಂತ ನಮಗೆ ಅದೊಂದು ಆನಂದ ಬಾಷ್ಪದಿಂದ ನಾನು ಹೇಳುದು, ನಮಗೆ ಸಂತೋಷ ಆಗಿದೆ. ಪೊಲೀಸರು ಮನಸ್ಸು ಮಾಡಿದ್ರೆ ಯಾರನ್ನು ಹುಡ್ಕೊ ಕೊಡ್ಬೋದು, ಮತ್ತು ದೇವರ ಮೇಲೆ ಒಂದು ವಿಶ್ವಾಸ ಇಟ್ಟರೆ ಇಂಥ ಒಂದು ಮಗು ನಮಗೆ ಈ ಪ್ರೀತಿಗೆ ನಾವು ಯಾವಾಗಲೂ ನಮ್ಮ ಕುಟುಂಬದವರು ಚಿರಋಣಿ.
ಆ ದೇವರೇ ಪೊಲೀಸರ ರೂಪದಲ್ಲಿ ಬಂದು ನಮ್ಗೆ ಇವತ್ತು ನಾವು ಸಣ್ಣದಿಂದ ಒಟ್ಟಿಗೆ ಅವನು ರಜೆ ಸಿಕ್ಕಿದ ಅಂತ ಹೇಳಿದ್ರೆ ಏಪ್ರಿಲ್ 10ಕ್ಕೆ ರಜೆ ಸಿಕ್ಕಿದ ಅಂತ ಹೇಳಿದ್ರೆ ಏಪ್ರಿಲ್ 10ಕ್ಕೆ ಸಂಜೆ ಒಳಗೆ ಅವನು ನಮ್ಮ ಮನೆಗೆ ಬೆಳ್ತಂಗಡಿಗೆ ಬರ್ತಾ ಇದ್ದ. ಅವನು ಪುನಃ ಹೋಗುದು ಮೇ ಲಾಸ್ಟಿಗೆ, ನಾಳೆ ಶಾಲೆ ಸ್ಟಾರ್ಟ್ ಅಂತ ಹೇಳಿದ್ರೆ ಇವತ್ತು ಅವನು ಪುನಃ ಅವನು ಊರಿಗೆ ಹೋಗುದು. ಅಜ್ಜನ ಮನೆ ಅಂತ ಹೇಳಿದ್ರೆ ಅಷ್ಟು ಪ್ರೀತಿ. ನಾವೆಲ್ಲ ಒಟ್ಟೆ ಆಡಿಕೊಂಡಿದ್ದವರು. ಒಂದು ವರ್ಷ ಗ್ಯಾಪ್ ನನಗೆ ಮತ್ತೆ ಅವರಿಗೆ. ಆದ್ರೆ ಅವನನ್ನು ಮಿಸ್ ಮಾಡ್ಕೊಳ್ತಾ ಇದ್ದೆವು ತುಂಬಾ. ಪ್ರತಿ ವರ್ಷ ನಮ್ಮ ಪ್ರತಿ ವರ್ಷ ಕೋಲ ಆಗ್ತದೆ ಮನೆಯಲ್ಲಿ.
ಎಷ್ಟು ವರ್ಷ ಆಯ್ತು ಇಲ್ಲಿ ಹೋಗಿ?
13 ವರ್ಷ ಆಯ್ತು ಅವನು, 13 ವರ್ಷ ಆಯ್ತು. ಈಗ ನಂಗೆ 30 ವರ್ಷ, ಅವನು 29 ವರ್ಷ, ಒಂದು ವರ್ಷ ಗ್ಯಾಪ್ ನಮ್ಗೆ. ನಾವ್ ಯಾವತ್ತೂ ಈಗ್ಲೂ ಕೂಡ ಆಟ ಆಡುವಾಗ ಆ ಒಂದು ಹಳೆ ನೆನಪುಗಳು ಇದು ನಮ್ಗೆ ಯಾವತ್ತೂ ಕಾಡ್ತಾ ಇತ್ತು. ಆ ತಾಯಿಯ ಕಣ್ಣೀರು ನಮ್ಗೆ ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಪ್ರತಿ ಸಾರಿ ಕೋಲಕ್ಕೆ ಬಂದು ಅವ್ರ ಪಾಪ ನಮ್ಮ ದೈವಗಳ ಹತ್ರ ಪ್ರಾರ್ಥನೆ ಮಾಡುದು, ನನ್ನ ಮಗುವನ್ನು ತರಿಸಿಕೊಡು ತರಿಸಿಕೊಡು ಅಂತೇಳಿ. ಆ ಇವತ್ತು ಆ ನಮ್ಮ ದೈವಗಳಾಗ್ಲಿ ದೇವರಾಗ್ಲಿ ನಮ್ಮ ಪೊಲೀಸ್ ರೂಪದಲ್ಲಿ ಬಂದು ನಮ್ಗೆ ನಮ್ಮ ಕಸಿನನ್ನು ಇವತ್ತು ಅಜ್ಜ ಇಲ್ಲ, ನಮ್ಮ ತಂದೆ ಇಲ್ಲ, ಅವರು ಇರ್ತಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು ಅಂತ ಹೇಳಲಿಕ್ಕೆ ನಾವು ನಮ್ಗೆ ಅದು ಊಹಿಸ್ಲಿಕ್ಕೂ ಆಗುದಿಲ್ಲ. ನಾವು ನಮ್ಮ ಇಡೀ ಅವರ ಫ್ಯಾಮಿಲಿ ಆಗ್ಲಿ ನಮ್ಮ ಕಲ್ಕಣಿ ಫ್ಯಾಮಿಲಿಯಿಂದಾಗ್ಲಿ ಪೊಲೀಸರಿಗೆ ತುಂಬಾ ಚಿರ.